news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಪಟ್ಟಣದ ನ್ಯೂಸ್. ನಿಕಟಪೂರ್ವ ಜಿಲ್ಲಾಧಿಕಾರಿ ಶಿವಶಂಕರ್ ಅವರಿಗೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ಸಮಾರಂಭ. ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ದೇವನಹಳ್ಳಿ ತಾಲೂಕಿನ ವೀರಸಂದ್ರ ಗ್ರಾಮದ ವಿಶ್ವನಾಥಪುರ ಪೊಲೀಸ್ ಠಾಣೆ ಮುಂಭಾಗದಲ್ಲಿರುವ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಭವನದಲ್ಲಿ ಜಿಲ್ಲಾಧಿಕಾರಿಯಾಗಿ 1 ವರ್ಷ 9 ತಿಂಗಳು ಜಿಲ್ಲೆಯಲ್ಲಿ ಜನಸ್ನೇಹಿ ಹಾಗೂ ನೌಕರರ ಸ್ನೇಹಿ ಎಂದೇ ಹೆಸರಾಗಿದ್ದ, ಇಂತಹದ್ದೇ ಸಮಸ್ಯೆಗಳನ್ನು ಸುಲಲಿತವಾಗಿ ಬಗೆಹರಿಸುತ್ತಿದ್ದ ಜಂಟಲ್ ಮ್ಯಾನ್ ನಿಕಟಪೂರ್ವ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್. ಶಿವಶಂಕರ, ದಕ್ಷ ನಿಷ್ಠಾವಂತ ಅಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತಿರುವ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್. ಶಿವಶಂಕರ ಅವರಿಗೆ ಅದ್ದೂರಿಯಾಗಿ ಜಿಲ್ಲಾಡಳಿತ ಹಾಗೂ 4 ತಾಲೂಕುಗಳ ಇಲಾಖಾಧಿಕಾರಿಗಳ ವರ್ಗದವರು, ಅಭಿಮಾನಿಗಳಿಂದ ಮತ್ತು ರೈತರು, ವಿವಿಧ ಸಂಘಟನೆಗಳ ಪ್ರಮುಖರು, ಜಿಲ್ಲಾ ಪಕ್ಷಗಳ ಜನಪ್ರತಿನಿಧಿಗಳು, ಮುಖಂಡರು, ಜನಸಾಮಾನ್ಯರು ಆಗಮಿಸಿ ಜಂಟಲ್ ಮ್ಯಾನ್ ನಿಕಟಪೂರ್ವ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್. ಶಿವಶಂಕರ್ ಅವರಿಗೆ ಹೃದಯಸ್ಪರ್ಶಿ ಬೀಳ್ಕೊಡುಗೆ ಸಮಾರಂಭ ಜಿಲ್ಲಾ ಭವನದ ಆಡಿಟೋರಿಯಂನಲ್ಲಿ ವಿಜೃಂಭಣೆಯಿಂದ ನಡೆಯಿತು. ದೇವನಹಳ್ಳಿ ತಹಶೀಲ್ದಾರ್ ಎಚ್. ಬಾಲಕೃಷ್ಣ ಅವರು ನಿಕಟಪೂರ್ವ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್. ಶಿವಶಂಕರ ಅವರಿಗೆ ಹೃದಯಸ್ಪರ್ಶಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿ, ಕಂದಾಯ ಇಲಾಖೆಯಲ್ಲಿ ಕೆಲಸವನ್ನ ನಿರ್ವಹಿಸುವುದು ಒಂದು ಸವಾಲು. ಅನೇಕ ಕ್ಲಿಷ್ಟಕರ ಸನ್ನಿವೇಶಗಳು ಬರುತ್ತಲೇ ಇರುತ್ತದೆ. ಆದರೂ ಕೂಡ ಹೆಚ್ಚು ಒತ್ತಡಕ್ಕೆ ಒಳಗಾಗದೆ ಕೆಲಸವನ್ನ ನಿರ್ವಹಿಸುವುದು ಬಹಳ ಕಷ್ಟ. ಅಂತಹ ಸನ್ನಿವೇಶಗಳಲ್ಲೂ ಯಾವುದೇ ಅಡೆತಡೆಗಳು ಎದುರಾದರೂ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್. ಶಿವಶಂಕರ್ ಅವರು ನಗುತ್ತಲೇ ಬಗೆಹರಿಸುವಲ್ಲಿ ಚತುರರು ಎಂದು ಹೇಳಿದರು.
ಅವರೇ, ADC sir ಅವರೇ, AC madam ಅವರೇ, ಹಾಗೂ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಪತ್ರಿಕಾ ಮಾಧ್ಯಮದವರೇ, ಹಾಗೂ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ರೈತಾಪಿ ಜನಗಳೇ, ನಾನು ಸಾಮಾನ್ಯವಾಗಿ ಈ ತರ ಕಾರ್ಯಕ್ರಮಗಳಿಗೆ ರೈತರು ಬರೋದು ಕಡಿಮೆ. ನೋಡಿ, ನೋಡ್ತಾ ಇರೋದು ಖುಷಿ ಆಗುತ್ತೆ ನನಗೆ. ರೈತರು ಏನಕ್ಕೆ ಬಂದ್ರು? ಸಾಹೇಬರು ನೋಡಿ, ಈ ತರ ಒಳ್ಳೆ ಕೆಲಸ ಮಾಡ್ಬಿಟ್ಟೋದ್ರು, ಅವ್ರಿಗೆ ಆಶೀರ್ವಾದ ಮಾಡೋಣ, ಅವ್ರಿಗೊಂದು ಕೃತಜ್ಞತೆ ಹೇಳೋಣ ಅಂತೆಲ್ಲ ಕಾಯ್ತಾ ಇದ್ದೀರಿ. ನಿಮ್ಗೆಲ್ಲ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ನಿಜವಾಗಿ ನೀವೆಲ್ಲ ಬಂದಿರೋ ಇಲ್ಲಿ ಒಂದು ಕಾರ್ಯಕ್ರಮನ ನೋಡಿ ಆನಂದ ಬೀಳ್ತಾ ಇದ್ದೀರಿ. ನಾವು ನೋಡಿ ಗಮನಿಸ್ತಾ ಇದ್ದೆ ಆಗ್ಲಿಂದ ನಾನು, ಬರೀ ನಾವು ಸಿಬ್ಬಂದಿಗಳಿದ್ದೀವೋ ಅಥವಾ ಇಲ್ಲ ಅಂತ. ಅವ್ರು ಬಹಳ ನೋಡಿ, ಈ ತರ ಇರ್ಬೇಕಿದ್ರೆ ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಮ್ಗೆಲ್ಲ ತುಂಬಾ ಆನಂದ ಆಗುತ್ತೆ. ಬಟ್ ಸಾಹೇಬ್ರಂತೂ ನಮ್ಗೆ ಬಹಳ ಬೆಂಡೆ ಮಾಡ್ಬಿಟ್ರು. ರಜಾ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಏನ್ ರಜಾ ಅಂದ್ರೆ ಹೌದಾ ಅಂತಾರೆ. ನಮ್ಮನೆ ಹೆಂಗಸರು ಹೇಳಿದ್ರು ದೇವಸ್ಥಾನಕ್ಕೆ ಹೋಗ್ಬೇಕು, ಎಲ್ಲಿ ಇವಾಗ ಕೆಲಸ ಆಯ್ತು ಬೆಳಗ್ಗೆ ಸಾಯಂಕಾಲ, ಶನಿವಾರ ಇಲ್ಲ ಭಾನುವಾರ ಇಲ್ಲ. ನಾನು ಇದುವರೆಗೂ ನಾನು ಬಂದಾಗಿದ್ದು ರಜೆನೇ ಹಾಕಿಲ್ಲ ನಾನು. ಅಷ್ಟು ಕೆಲಸ ಮಾಡಿಸಿ ಯಾಕಂತಂದ್ರೆ ಸಾಹೇಬರು ನಮ್ಮ ಬಿಡ್ತು ಬಹಳ ಕೆಲಸ ತಗೊಂಡಿದ್ದಾರೆ. ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಇಲ್ಲ ಅಂತಲ್ಲ. ಒಬ್ಬ ತಹಶೀಲ್ದಾರ್ಗೆ ಎಷ್ಟು ಕಷ್ಟ ಇದೆ ಅನ್ನೋದು ಯಾರು ನೋಡಿ, ಜಡ್ಜ್ ನೋಡಿ ತಹಶೀಲ್ದಾರ್, ಒಬ್ಬ ಯಾವ್ದೇ ನೋಡಿ, ಸಕ್ಕರೆ ವಿಧಾನಸೌಧ ನೋಡಿ ತಹಶೀಲ್ದಾರ್ ಅಂದ್ರೆ ಅವ್ರು ಸಿಗೋ ತಹಶೀಲ್ದಾರ್ ಒಬ್ರೆ. ಪ್ರತಿ ಒಂದು ಕೆಲಸಕ್ಕೂ ಸಾರ್ ಇದರ ನಮ್ಗೆಲ್ಲ ಕಾಟ, ಏನು ಮಾಡೋಕ್ಕಾಗಲ್ಲಪ್ಪ, ಬಂದ್ಬಿಟ್ಟಿದ್ವಿ ಕೆಲಸಕ್ಕೆ, ನಮ್ಮ ಸಾಹೇಬ್ರು ಹೇಳಿದ್ದು ಮಾಡ್ಲೇಬೇಕಪ್ಪ, ಬೇಜಾರು ಮಾಡ್ಕೊಂಬೇಡ್ರಿ, ಕೆಲಸ ಮಾಡಿ ಅಂತ ನಮ್ಮನ್ನು ಉರ್ದುಂಬಿಸಿ ಉರ್ದುಂಬಿಸಿ ನಮ್ಮ ಹತ್ರ ತಗೊಂಡ್ರು ಕೆಲಸ ಅಂದ್ರೆ ರಾಜ್ಯದಲ್ಲೇ ಠಪ್ ಅಂದ್ಬಿಟ್ಟು ನಾವೆಲ್ಲರೂ ಯಾವನು ಮಾಡೋಕ್ಕಾಗಲ್ಲ. ಒಂದು ವರ್ಷ ಮಾಡಿದ್ರು 100 ಕೋಟಿ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ನಾವು ಈಗ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 1236 ತಗೊಂಡಿದ್ವಿ ಅಂದ್ರೆ ಇದು ಸಾಧ್ಯ ಮುಂದೆ ಮಾಡೋಕ್ಕಾಗಲ್ಲ ಬಿಡಿ, ಯಾರು ಬಂದ್ರು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದೆಲ್ಲ ಮಾಡಕ್ ಬಿಟ್ಟಿದ್ವಿ ಈಗ ಮ್ಯಾಕ್ಸಿಮಮ್ ನಾವಂತೂ ಎಷ್ಟೊಂದು ಮತ್ <laughs> ಸರ್ ದಯವಿಟ್ಟು ಅನ್ಯಥ ಭಾವಿಸ್ಬೇಡಿ ಸರ್, ನಾವಿರೋದು ಸತ್ಯ ಆಗ್ಬಿಟ್ಟೆ. ಆದ್ರಿಂದ ಎಲ್ಲ ನಮ್ಮ ಇದಕ್ಕೆ ನಮಗೆ ಸಹಕಾರ ಕೊಟ್ಟಂತ ನಮ್ಮ ಎಲ್ಲ ಉಪ ತಹಶೀಲ್ದಾರ್ಗಳಿರ್ಬೋದು, ರಾಜಸ್ವ ನಿರೀಕ್ಷಕರಿರ್ಬೋದು, VAO ಇರ್ಬೋದು, ಗ್ರಾಮ ಸಹಾಯಕರು ಇರ್ಬೋದು, ಮತ್ತೆ ಅದಕ್ಕೆ ಅವ್ರಿಗೆ ಸಂಬಂಧಪಟ್ಟಂತೆ ಅವ್ರ ಸಹಾಯಕರು ಇರ್ಬೋದು, ನಮ್ಮ ಭೂ ಇವರು ಸರ್ವೆ ಇಲಾಖೆ ಇರ್ತಕ್ಕಂಥ DDLR ಇರ್ಬೋದು, ADLR ಇರ್ಬೋದು, ಸರ್ವೆಗಳಿರ್ಬೋದು, ಆ ಪ್ರತಿಯೊಬ್ಬರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಇಷ್ಟು ಮಟ್ಟದಲ್ಲಿ ಈ ಯಶಸ್ವಿ ಕಾರ್ಯಕ್ರಮ ಅಂದ್ರೆ ಅಷ್ಟು ಕಡಿಮೆ ಅಲ್ಲ. ನಮ್ಮ ತಹಶೀಲ್ದಾರ್ಗಳಂತೆ ಬಿದ್ದಿರೋ ಬಾಧೆ ಅಷ್ಟಿಷ್ಟಲ್ಲ. ನಾವೇ ಮಾತಾಡ್ಕೊಳ್ಳೋದು ಹೆಂಗ್ ಮಾಡೋಕ್ಕಾಗುತ್ತೆ ಕೆಲಸ ಅಂದ್ರೆ ಮಾಡ್ಲೇಬೇಕು ವಿಧಿಲ್ಲ ಅನ್ನೋದು. ಈ ತರ ಶಕ್ತಿ ಮೇಲೆ ಕೆಲಸ ಮಾಡಿದ್ವಿ. ಸಾಹೇಬರು ಒಂದು ಕ್ಯಾಪ್ಟನ್ಶಿಪ್ ಅಲ್ಲಿ ನಮಗೆ ಹುರಿದುಂಬಿಸಿದ್ರು. ನಾವಂತೂ ಮಲ್ಕೊಳಕ್ ರೆಡಿ ಆಗ್ಬಿಟ್ಟಿದ್ವಿ, ಆಗಲ್ಲ ನಮ್ಮ ಕೈಲಿ ಅಂತ. ಎಫ್ ಸರ್ ಫೋನ್ ಮಾಡಿ ರಾತ್ರಿ 11 ಗಂಟೆಗೂ ಫೋನ್ ಮಾಡಿದ್ದಾರೆ ಸಾಹೇಬರು, ಏನ್ ಬಾಲಕೃಷ್ಣ ನಿಮ್ದೆಲ್ಲ ಹಿಂದೆ ಹೋಗ್ಬಿಟ್ಟಿದಿ ಅಂತ. ಧೂಳಿಂದ ಯಾವ್ದೋ ನಾಡಿದ್ದು ನೋಡಿ ಜೋಗಿದು, ಧೂಳಿಂದ ಎದ್ದು ಬಂದ ಆ ತರ ಮುಟ್ಟಿದ್ವಿ ನೋಡ್ರಿ, ಎಲ್ಲ ಟಾಪ್ ಅಂದ್ಬಿಟ್ಟು ನಾವು ಇಡೀ ರಾಜ್ಯದಲ್ಲೇ. ಈ ತರ ಹುರಿದುಂಬಿಸ್ತಕ್ಕಂಥ ಅಧಿಕಾರಿಗಳು ನಮ್ಗಿನ್ನ ಮುಂದೆ ಸಿಗ್ತಾರೋ ಏನೋ ನಮ್ಗೆ ಗೊತ್ತಿಲ್ಲ. ಆ ಒಂದು ಜಾಸ್ತಿ ಮಾತಾಡ್ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನು ಮಾತಾಡೋ ಸಾಕಷ್ಟಿತ್ತು ಸಾಹೇಬ್ರ ಬಗ್ಗೆ. ದಯವಿಟ್ಟು ಅನ್ಯಥಾ ಭಾವಿಸದೆ ಈ ತರ ಒಳ್ಳೆ ಸಹೃದಯಿ ಜಿಲ್ಲಾಧಿಕಾರಿಗಳನ್ನ ನಾನು ಜೀವನದಲ್ಲಿ ನಾನೊಂದು 20-25 ಜನ ಜಿಲ್ಲಾಧಿಕಾರಿಗಳಲ್ಲಿ ಕೆಲಸ ಮಾಡಿದ್ದೀನಿ. ಬಹಳ ಉತ್ತಮ ಶಿಷ್ಯನಾಗಿ ಕೆಲಸ ಮಾಡಿದ್ದೀನಿ ತುಂಬಾ ಜನಗಳಲ್ಲಿ. ಸಾಹೇಬ್ರ ಒಂಥರ ಡಿಫ್ರೆಂಟ್ ಆಗಿ ನಾನು ಒಬ್ಬ ಜಿಲ್ಲಾಧಿಕಾರಿಗಳ ಕಂಡೆ. ಈ ಒಂದು ಮಾತಾಡೋಕೆ ನಾನು ಜಾಸ್ತಿ ಬೇಡ ಅನಿಸ್ತದೆ. ಅದರಿಂದ ನೀವೆಲ್ಲರ ಒಂದು ಅನುಮತಿ ಕೊಟ್ಟು ನನ್ನ ಮಾತಿಗೆ ನಿರ್ಗಮನ ಮಾಡ್ತೀನಿ. ಮತ್ತೆ ನಮ್ಮ ಗಂಗಾಧರರು ನಾವು ಇನ್ನ ನಾವು ಬಹಳ ಹವಾ ಮೇಂಟೈನ್ ಮಾಡ್ತಾ ಇದ್ವಿ, ಇನ್ನ ನಮ್ಗೆ ಏಜ್ ಇದೆ ಹಾಗೆ ಹೀಗೆ ಅಂದ್ಬಿಟ್ಟು. ಈಗ ಎಲ್ಲಾರು ಕರೆದು ನಮ್ಗೆ ವಯಸ್ಸಾಗೋಯ್ತು ತಲರಾಯ ಅಂತ ಹೇಳ್ಬಿಟ್ರಲ್ಲ. ಧನ್ಯವಾದಗಳು ಎಲ್ಲರಿಗೂ ಈ ಕಾರ್ಯಕ್ರಮ ಭಾಗವಹಿಸಿದ್ದಕ್ಕೆ.
ರಾಜ್ಯ ನೌಕರರ ಸಂಘದ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಪಿ ಗಂಗಾಧರ್ ಅವರು ನಿಕಟಪೂರ್ವ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್. ಶಿವಶಂಕರ್ ಅವರಿಗೆ ಹೃದಯಸ್ಪರ್ಶಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿ, ನಿಕಟಪೂರ್ವ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್. ಶಿವಶಂಕರ್ ಅವರು ಅವಧಿಯಲ್ಲಿ ದರಖಾಸ್ತು ಪೋಡಿ ಆಂದೋಲನದಲ್ಲಿ ಅವರ ಮಾರ್ಗದರ್ಶನದಲ್ಲಿ 1236 ಪೋಡಿ ಮಾಡಿಸಿ ರಾಜ್ಯದಲ್ಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪ್ರಥಮ ಸ್ಥಾನಕ್ಕೆ ಭಾಜನರಾಗುವುದು ಅವರ ಹೆಗ್ಗಳಿಕೆ. ಯಾರಿಗೂ ಒತ್ತಡವನ್ನ ನೀಡದೆ ಸಹನೆ ತಾಳ್ಮೆಯಿಂದ ಕೆಲಸವನ್ನ ಮಾಡಿ ಕೆಲಸವನ್ನ ಮಾಡಿಸಿದಂತಹ ಜಿಲ್ಲಾಧಿಕಾರಿಯಾಗಿದ್ದರು ಎಂದು ಹೇಳಿದರು. ನಿಕಟಪೂರ್ವ ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ್ ಅವರು ಗೌರವವನ್ನ ಸ್ವೀಕರಿಸಿ ಮಾತನಾಡಿ, ಕಳೆದ 1 ವರ್ಷ 9 ತಿಂಗಳು ಜಿಲ್ಲೆಯ ಜನತೆ, ಅಧಿಕಾರಿಗಳು ನೀಡಿದ ಕೃತಜ್ಞತೆಗೆ ತಿಳಿಸಿದರು.
ಎದುರುಗಡೆ ಇದ್ದಾರೆ. So I not be able to take the names of all of you. ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ, ಸಾಕಷ್ಟು ಜನ ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ ಕುತ್ಕೊಂಡಿದ್ದಾರೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಸಾರ್ವಜನಿಕರು, ಪತ್ರಕರ್ತರು ಹಾಗೂ ನಮ್ಮ ಕಂದಾಯ ಇಲಾಖೆ, ಇವತ್ತು ಡೈರಿ ಬಿಡುಗಡೆ ಕೂಡ ಇಟ್ಕೊಂಡಿದ್ದರಿಂದ ನಮ್ಮ ಕಂದಾಯ ಇಲಾಖೆಯ ಎಲ್ಲ ನೌಕರ ಬಂಧುಗಳೇ ಹಾಗೂ ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಮತ್ತೆ ಜಿಲ್ಲಾಡಳಿತ ಕಚೇರಿಯ ಈ ಭವನದ ಎಲ್ಲ ಸಿಬ್ಬಂದಿ ವರ್ಗದವರೇ, ತಾವು ಇಷ್ಟೋ ತನಕ ಮಾತಾಡಿದ್ರಿ, ನಾನು ಏನ್ ಮಾತಾಡ್ಲಿಕ್ಕೆ ಉಳಿದಿಲ್ಲ ಅಂತ ಅನ್ಕೊಂಡಿದ್ದೀನಿ. ನನಗೆ ಅನ್ಸಿದ್ದನ್ನ ಕೆಲವೊಂದು ವಿಚಾರಗಳನ್ನ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈಗ ತಾವೆಲ್ಲರೂ ಹೇಳಿದ್ರಿ ಜಿಲ್ಲಾಧಿಕಾರಿಯಾಗಿ ಏನ್ ಮಾಡಿದ್ರು ಅನ್ನೋಂಥದ್ದನ್ನ ನಿಮ್ಮ ಪರ್ಸೆಪ್ಷನ್ ಪ್ರಕಾರ. ಒಬ್ಬೊಬ್ಬರಿಗೆ ಒಂದೊಂದು ಅನಿಸಿಕೆ ಇದೆ, ಒಬ್ಬೊಬ್ರು ಒಂದೊಂದು ಲೆನ್ಸ್ ಅಲ್ಲಿ ನೋಡಿರ್ತೀರಿ. ನೀವು ಬಹಳಷ್ಟು ಜಿಲ್ಲಾಧಿಕಾರಿಗಳನ್ನ ನೋಡಿದ್ದೀರಿ, ನಿಮಗೆ ಅನ್ಸದನ್ನ ನೀವು ಹೇಳಿದ್ದೀರಿ. ಸೊ ಅದಕ್ಕೆ ನಾನು ನೀವು ಅಂದುಕೊಂಡಾಗೆ ಕೆಲಸವನ್ನು ನಿರ್ವಹಣೆ ಮಾಡಿದ್ರೆ ಅದು ನನಗೆ ಖುಷಿಯನ್ನ ತರುತ್ತೆ. ಸೊ ನಾನು ಹೇಗಿದ್ದೆ ಅಥವಾ ನನ್ನ ಮನಸ್ಥಿತಿ ಹೇಗೆ ಅನ್ನೋದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಬಹಳ ಹಿಂದೆನೆ ನಾನು ಜಿಲ್ಲಾಧಿಕಾರಿಯಾಗಿ ಜಿಲ್ಲೆಗಳಿಗೆ ಹೋಗ್ಬೇಕು ಅನ್ನೋಂಥದ್ದು ಇತ್ತು. ಮೇ ಬಿ ಕರಿಗೌಡ ಇಲ್ಲಿ ಬಂದಾಗಲೇ ಆ ಟೈಮಲ್ಲಿ ನಾನು ಜಿಲ್ಲೆಗೆ ಬರಬೇಕು ಅಥವಾ ಗ್ರಾಮಾಂತರಕ್ಕೆ ಬರಬೇಕು ಅನ್ನೋಂಥದ್ದಿತ್ತು. ಕಾರಣಾಂತರದಿಂದ ಅದು ನಂಗೆ ಬೆಂಗಳೂರಿನಲ್ಲಿ ಪೋಸ್ಟಿಂಗ್ ಆಯ್ತು. ಒಂದ್ಸಲ ಬೆಂಗಳೂರಿನಲ್ಲಿ ಪೋಸ್ಟಿಂಗ್ ಆದ್ಮೇಲೆ ಮತ್ತೆ ಅಲ್ಲೇ ಮತ್ತೊಂದು ಪೋಸ್ಟಿಂಗು, ಮತ್ತೆ ಡಿಸ್ಟಿಕ್ಗಳಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಈ ಸಾರಿ ನಾನು ಮತ್ತೆ ಸೀನಿಯರ್ ಆಗ್ತಾ ಹೋದ್ರೆ ಜಿಲ್ಲೆಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನ ಮನಗಂಡು ನಾನು DC post ಮಾಡೇ ಮತ್ತೆ ಬೇರೆ ಪೋಸ್ಟ್ನ ತೆಗೆದುಕೊಳ್ಳೋದು ಅಂತ ತೀರ್ಮಾನವನ್ನ ಮಾಡಿ, ಸೊ ಆಪ್ಷನ್ ಅಲ್ಲಿ ನಮ್ಗೆ ಬೆಂಗಳೂರು ಗ್ರಾಮಾಂತರ ಸಿಕ್ತು. ಇದು ನನ್ನ ಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇಲ್ಲಿ ಬೆಂಗಳೂರು ಗ್ರಾಮಾಂತರ ಕನೆಕ್ಟ್ ಹೇಗೆ ಅಂತಂದ್ರೆ, ನಾವು ಪ್ರೊಬೇಷನರ್ಸ್ ಆಗಿ ಟ್ರೈನಿಂಗಿಗೆ ಬಂದಾಗ I think GC. Narayana Swamy ಅವರು DC ಇದ್ರು ಅಂತ ಕಾಣುತ್ತೆ. ಆವಾಗ ಎಜಾಜ್ ಅಹಮದ್ ಅಥವಾ ಯಾರೋ ಅಸಿಸ್ಟೆಂಟ್ ಕಮಿಷನರ್ ಇದ್ರು. DC office, AC office ಎರಡಕ್ಕೂ ಹೋಗಿದ್ವಿ ನಮ್ಮ ಕೋಡಿಯಂ ಬ್ಲಾಕ್ ನಲ್ಲಿ ಆಫೀಸ್ ಇದ್ದಾಗ. ಅವಾಗ ಎಲ್ಲೋ ಮನಸ್ಸಿನಲ್ಲಿ ಅನ್ಸಿತ್ತು, ನಾನೊಂದ್ಸರಿ ಇಲ್ಲಿ AC ಆಗಿ ಬರ್ಬೋದಾ ಅಂತ. ಸೊ ಸೆಲೆಕ್ಷನ್ ಆದಾಗ ಅಸಿಸ್ಟೆಂಟ್ ಕಮಿಷನರ್ ಆಗಿ ನಾವು ಸೆಲೆಕ್ಷನ್ ಆಗಿದ್ದು, ಟ್ರೈನೀಸ್ ಇದ್ವಿ. So maybe it be good opportunity if I get an opportunity to work as AC Doddaballapur ಅಂತ ಅವಾಗಲೇ ಅನ್ಸಿತ್ತು.
ಈ ಸಮಯದಲ್ಲಿ ಉಪವಿಭಾಗಾಧಿಕಾರಿ ದುರ್ಗಶ್ರೀ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಡಿಷನಲ್ ಎಸ್ಪಿ ನಾಗರಾಜ್ ರವರು ಹಾಗೂ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜೀವ್ ಸುಲೋಚನಾ, ಅಪರ ಜಿಲ್ಲಾಧಿಕಾರಿ ಎಚ್ ಅಮರೀಶ್, ಗುಣವಂತ ವಿಠಳ ಕಾವಳೆ, ಜಗದೀಶ್, ದೇವನಹಳ್ಳಿ ಡಿಡಿಎಲ್ಆರ್ ಸಂತೋಷ್, ನಿರ್ಮತಿ ಕೇಂದ್ರದ ಅಧಿಕಾರಿ ಮೋಹನ್, ಆರ್ಐ ರಂಗನಾಥ್, ಆರೋಗ್ಯಾಧಿಕಾರಿ ಸುನಿಲ್ ಕುಮಾರ್ ಹಾಗೂ ಇನ್ನೂ ಅನೇಕ ಜಿಲ್ಲಾಡಳಿತ ಇಲಾಖಾಧಿಕಾರಿಗಳು, ನಾಲ್ಕು ತಾಲೂಕು ಇಲಾಖಾಧಿಕಾರಿಗಳು, ಅಪಾರ ಸಂಖ್ಯೆಯ ಅಭಿಮಾನಿಗಳು, ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಭಾಗಿಯಾಗಿ ಶುಭಾಶಯಗಳನ್ನು ಕೋರಿದರು.
ಶರಣು ಹೇ ಗಣಪನೆ, ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ನೀನೆ ಹೇ ಗಜಮುಖನೇ. ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ಹೇ ಅಂಬ ಗಣಪತಿಯೇ ನಿನಗೆ ವಂದನೆ, ನಿನಗೆ ವಂದನೆ. ಶರಣು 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 ಏ ಗಣಪನೆ, ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಏ ಗಣಪನೆ, ಶರಣು ಬೆನಕನೇ. ಸೂಕ್ಷ್ಮನೇತ್ರ ಏಕದಂತ ಶೂರ್ಪಕರ್ಣನೇ, ಡಮರುಹಸ್ತ ಸುಪುತ್ರ ಮುಕ್ತಿದಾತನೇ. ಸೂಕ್ಷ್ಮನೇತ್ರ ಏಕದಂತ ಶೂರ್ಪಕರ್ಣನೇ, ಡಮರುಹಸ್ತ ಸುಪುತ್ರ ಮುಕ್ತಿದಾತನೇ. ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೇ, ಕಶ್ಯಪಾದಿ ಮೌನಿ ಹೃದಯ ಕಮಲವಾಸನೇ, ಆನಂದ ಗಣಪತಿಯೇ ನಿನಗೆ ವಂದನೆ, ಆನಂದ ಗಣಪತಿಯೇ ನಿನಗೆ ವಂದನೆ. ಶರಣು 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 ಏ ಗಣಪನೆ, ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಏ ಗಣಪನೆ, ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೇ,
ತಮ್ಮ ಹಸನ್ಮುಖದಿಂದ ಎಲ್ಲ ಜನಗಳ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ವ್ಯಕ್ತಿ, ಯಾವುದೇ ಕ್ಲಿಷ್ಟಕರವಾಗಿರ್ತಕ್ಕಂಥ ಕೆಲಸವನ್ನ ಅಷ್ಟೇ ಸುಲಭವಾಗಿ ಮಾಡಿಸುವಂತಹ ಚಾಕಚಕ್ಯತೆಯನ್ನ ಉಳ್ಳಂತಹ ವ್ಯಕ್ತಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ತಾವೆಲ್ಲರೂ ಉಪಸ್ಥಿತರಿದ್ದೀರಾ. ವಿಶೇಷವಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅಧಿಕಾರಿಗಳಿಗೆ ನಾನು ವೈಯಕ್ತಿಕವಾಗಿ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಬೀಳ್ಕೊಡುಗೆ ಸಮಾರಂಭಕ್ಕೆ ಚಾಲನೆ ಸಿಗ್ತಾ ಇದೆ. ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಪ್ರಾರ್ಥನೆಯನ್ನ ಮಾಡಿ ನಾವು ನಮ್ಮ ಕಾರ್ಯಗಳನ್ನ ನಿರಂತರವಾಗಿ
ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಹೊರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಹೊರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮದ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಮೌಲ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು, ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು. ಭಾರತ ಶಕ್ತಿ.
ದೂರಗೈಯುವ ವೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯು, ಕಾಣುವ ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವ ನೀನಾಗು.
news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.